Ballari ಯ ನಿಮಗಾಗಿ ನಾವು ಸಂಸ್ಥೆಯ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ಮಳೆಗಾಲ ಪೂರ್ತಿ ಸಸಿ ನೆಡುವ ಮತ್ತು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
Ballari ಯ ನಿಮಗಾಗಿ ನಾವು ಸಂಸ್ಥೆಯ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ಮಳೆಗಾಲ ಪೂರ್ತಿ ಸಸಿ ನೆಡುವ ಮತ್ತು ವಿತರಿಸುವ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಇಂದು ರಾಘವೇಂದ್ರ ಕಾಲೋನಿಯ ವಿವಿಧೆಡೆ ಸಸಿಗಳನ್ನು ನೆಡುವ ಮೂಲಕ ಚಾಲನೆ ನೀಡಲಾಯಿತು. ಇಂದು ಬೆಳಗ್ಗೆ ಸಂಸ್ಥೆಯ ಎಂಟಕ್ಕೂ ಹೆಚ್ಚು ಸದಸ್ಯರು ಭಾಗವಹಿಸಿ ಸುಮಾರು ಹದಿನೈದಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟರಲ್ಲದೆ ಅದನ್ನು ಪೋಷಣೆ ಮಾಡುವ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಅಲ್ಲದೆ ಪ್ರತಿ ಭಾನುವಾರ ಸಸಿಗಳನ್ನು ನೆಡುವ ಹಾಗೂ ನೆಡಲು ಮುಂದಾಗುವ ಆಸಕ್ತರಿಗೆ ಗಿಡಗಳನ್ನು ವಿತರಣೆ ಮಾಡಲಿದ್ದೇವೆ ಎಂದು ಸಂಸ್ಥೆಯ ಮುಖಂಡರು ತಿಳಿಸಿದ್ದಾರೆ.
ಸರ್, ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಕರುನಾಡ ಬಂಧುಗಳಿಗೆ ಜೂನ್ ಐದು ಪ್ರತಿ ವರ್ಷದ ಜೂನ್ ಐದನೇ ತಾರೀಕು ಪ ವಿಶ್ವ ಪರಿಸರ ದಿನಾಚರಣೆ. ಆ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ನಿಮಗಾಗಿ ನಾವು ಅನ್ನುವ ಸಂಸ್ಥೆ ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು, ಮನೆಗೊಂದು ಮರ. ಮತ್ತು ಪ್ರತಿಯೊಬ್ಬ ಯಾರ್ಯಾರು ವ್ಯಕ್ತಿಗಳಿದ್ದಾರೆ ಈ ಭೂಮಿ ಮೇಲೆ, ಈ ರಾಷ್ಟ್ರದಲ್ಲಿ, ಪ್ರತಿಯೊಬ್ಬರು ಕೂಡ ಒಬ್ಬ ವ್ಯಕ್ತಿ ನಾನು ಇದ್ದೀನಿ ಅಂದ್ರೆ ನನಗೊಂದು ಮರ ಇಡಬೇಕು ನನ್ನ ಹೆಸರಲ್ಲಿ ಅಂತಕ್ಕಂಥ ಒಂದು ಹಂಬಲ ಪ್ರತಿಯೊಬ್ಬರಲ್ಲಿ ಬರಲಿ ಅಂತಂದು ಹೇಳ್ಬಿಟ್ಟು ನಿಮಗಾಗಿ ನಾವು ಅನ್ನೋ ಸಂಸ್ಥೆ ವತಿಯಿಂದ ನಮ್ಮ ಕೈಲಾಗ ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನು ನಾವು ಖಾಲಿ ಸ್ಥಳಗಳಲ್ಲಿ, ಪಾರ್ಕಿಂಗ್ ಸ್ಥಳಗಳಲ್ಲಿ ಇಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಮನೆಗಳಿಂದ ಆರಂಭಿಸಿಕೊಳ್ಳಿ. ಯಾಕಂದ್ರೆ ಗಿನಾಗಿ ಇವತ್ತು ಮನುಕುಲದ ಪ್ರಪಂಚ ಏನಾಗ್ತಿದೆ ಅಂದ್ರೆ ಗಿನಾಗಿ ಭೂಮಂಡಲದ ಮೇಲೆ ವಿಸ್ ಓಜೋನ್ ಪರದೆ ನಿಧಾನವಾಗಿ ತುಂಬಾ ಕ್ಷೀಣವಾಗ್ತಾ ಇದೆ, ಬಹಳ ತೆಳುಪಾಗ್ತಾ ಇದೆ. ಅದರ ಪರಿಣಾಮವಾಗಿ ಇದೇ ಜೂನ್ ಒಂದಕ್ಕೆ ರಾಜಸ್ಥಾನದಲ್ಲಿ ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು ಸಿಟಿಯಲ್ಲಿ, ಇನ್ನು ಜೈಸಲ್ಮೇರ್, ಬಾಡ್ಮೇರ್, ಬಿಕಾನೇರ್, ಶ್ರೀಗಂಗಾನಗರ್ ಬಾರ್ಡರ್ ಏರಿಯಾಗಳಿಗಿಂತ ಇನ್ನು ಒಳಗಡೆಗೇನೆ ಐವತ್ತೆರಡು, ಐವತ್ಮೂರು ಕ್ರಾಸ್ ಆಗಿದೆ ಬಿಸಿಲಿನ ತಾಪಮಾನ. ಅದಕ್ಕೋಸ್ಕರ ಇನ್ನು ನಮ್ಮ ಕರ್ನಾಟಕದ Ballari ಯಲ್ಲಿ ಕೂಡ ನಲವತ್ತೆಂಟುವರೆಗೆ ಹೋಗಿದೆ. ಈ ತಾಪಮಾನ ತಗ್ಗಿಸುವುದಕ್ಕಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಮನೆಯಲ್ಲಿ ಮರಗಳನ್ನು ಇಡಿ. ಮರಗಳು ಕೂಡ ಮಕ್ಕಳಿದ್ದ ಹಾಗೆ ಮರಗಳನ್ನು ಯಾವ ರೀತಿ ಪಾಲನೆ ಪೋಷಣೆ ಮಾಡಬೇಕಂದ್ರೆ ಮಕ್ಕಳನ್ನು ಯಾವ ರೀತಿ ಪಾಲನೆ ಪೋಷಣೆಯನ್ನು ಮಾಡ್ತಾರೆ ಅದೇ ರೀತಿಯಾಗಿ ಮಾಡಿ, ಅದು ನಮಗೆ ಜೀವ ಕೊಡುತ್ತೆ. ಗಾಳಿ ಇಲ್ಲದೆ ಮನುಷ್ಯನಿಲ್ಲ, ಮನುಷ್ಯನಿಲ್ಲದೆ ಗಿಡ ಮರಗಳಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬ ಮನುಕುಲಕ್ಕೆ, ಪ್ರತಿಯೊಬ್ಬ ಕರುನಾಡ ಬಂಧುಗಳಿಗೆ ನಿಮಗಾಗಿ ನಾವು ಸಂಸ್ಥೆ ಕಡೆಯಿಂದ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸರ್ವೋದಯಿ ಮನುಕುಲದ ಕರುನಾಡ ಬಂಧುಗಳ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.
ಎಲ್ಲರಿಗೂ ನಮಸ್ಕಾರ. ನಿಮಗಾಗಿ ನಾವು ಸಂಸ್ಥೆಯ ವತಿಯ ಈ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಆ, ಇಂದಿನಿಂದ ಸತತವಾಗಿ ಗಿಡಗಳನ್ನು ಬೆಳೆಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆಗಸ್ಟ್ ಕೊನೆಯ ವಾರದವರೆಗೂ ಈ ಕೆಲಸ ನಡೆಯುತ್ತಾ ಇರುತ್ತೆ. ನಿಮಗೆ ಗಿಡ ಬೆಳೆಸುವಂಥ ಇಚ್ಛೆ ಇದ್ದರೆ ನಮ್ಮ ಸಂಸ್ಥೆಯ ನಂಬರ್ಗೆ ಕರೆ ಮಾಡಿ. ನೀವು ಹೇಳಿದಂಥ, ನೀವು ಕಾ ತೋರಿಸಿದಂಥ ಖಾಲಿ ಜಾಗದಲ್ಲಿ ಸಂಸ್ಥೆ ವತಿಯವರೇ ಬಂದು ಗಿಡಗಳನ್ನು ಪ್ಲ್ಯಾಂಟ್ ಮಾಡಿ ಹೋಗ್ತಾರೆ.